ಎಲ್ಲರೂ ಹೆಂಗಂದ್ರೆ ಎಲ್ಲರೂ ಚಲೋ ಅದ್ರ ಅಂತ ಅನ್ಕೋತೀನಿ. ಬರ್ರಿ ಫ್ರೆಂಡ್ಸ್, ಇವತ್ತಿನ ಈ ಒಂದು ಬ್ಲಾಗನ್ನು ಸ್ಟಾರ್ಟ್ ಮಾಡಮು. ಇವತ್ತಿನ ಈ ಒಂದು ಬ್ಲಾಗಲ್ಲಿ ಏನು ವಿಶೇಷ ಅಂತಂದ್ರೆ, ಎಲ್ಲರ ಲೈಫ್ ಒಳಗೆ ಟ್ಯೂಷನ್ ಕ್ಲಾಸ್ ಇದ್ದೇ ಇರ್ತದೆ. ನಮ್ಮ ಲೈಫ್ ಒಳಗೂ ಟ್ಯೂಷನ್ ಕ್ಲಾಸ್ ಇದ್ದೇ ಐತಿ. ನಾವು ಟ್ಯೂಷನ್ಗೆ ಹೋಗಿವಿ, ಅದು ಎಲ್ಲಿ ಹೋಗಿವಿ ಏನು ಹೋಗಿವಿ ಅಂತೇಳಿ ನಾನು ಇವತ್ತು ಹೇಳ್ತಾ ಇದ್ದೇನೆ. ಅದು ಏನಪ್ಪಾ ಅಂತಂದ್ರೆ, ಹಲೋ ಫ್ರೆಂಡ್ಸ್, ನೋಡ್ರಿ ಅದು ಇದೇ ನೋಡ್ರಿ ಟ್ಯೂಷನ್, ಇದೇ ಟ್ಯೂಷನ್ ಕ್ಲಾಸಸ್, ವೀರಭದ್ರೇಶ್ವರ ಟ್ಯೂಷನ್ ಕ್ಲಾಸಸ್ ಅಂತೇಳಿ. ನಾ ನಮ್ದು ಪೂರ tuition after fifth to tenth ತನಕ ಇದೇ ಒಂದು ಟ್ಯೂಷನ್ ಒಳಗೆ ಕಲ್ತೀನಿ. ಅವ ಒಬ್ರು ಸರ್ ಅವರು ಫಕೀರೇಶ್ವರ ಮಠದ ಅಂತೇಳಿ ಅವರು ಸರ್ ಅವರು ನಮ್ಗೆ ಟ್ಯೂಷನ್ ಕಲ್ಸಿದ್ದು, ಭಾರಿ ಒಳ್ಳೆ ಟೀಚ್ ಮಾಡ್ತಿದ್ರು. ಈಗ ಬರ್ರಿ, ಈಗ ಅವರನ್ನೇ ಕರಿಯುಮಂತ ಬರ್ರಿ, ಈಗ ಸರ್ ಅವರು ಕರಿ ಸರ್ ಅವರಿಗೆ ಕರಿಯುಮ. ಸರ್ ಸರ್ ನಮಸ್ಕಾರ.
ಹಾಂ
ಇವರೇ ನೋಡ್ರಿ ನಮ್ದು ಫಕೀರೇಶ್ವರ ಮಠದ ಸರ್, ಇವ್ರು ನಮ್ಮ ಟ್ಯೂಷನ್ ಸರ್, ಭಾರಿ ಟ್ಯೂಷನ್ ಹೇಳ್ತಾರ. ಈಗ ಈ ಒಂದು ಟ್ಯೂಷನ್ ಬಗ್ಗೆ ಏನೇನ್ ಮಾಹಿತಿ ಕೊಡ್ಬೇಕಲ್ಲ ಈ ಒಂದು ವಿಡಿಯೋದ ಮುಖಾಂತರ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಸರ್ ನಮಸ್ಕಾರ ಸರ್. ಸರ್ ನಾವು ನಿಮ್ಮ ಹಳಿ ಸ್ಟೂಡೆಂಟ್ ರೀ ಸರ್, ಹಳಿ ಟ್ಯೂಷನ್ ರೀ ಸರ್.
ಹ್ಞೂ ಹಳೆ ಹಳೆ ಸ್ಕೂಲು
ಸರ್ ನಾನು ನನ್ ನಿಮಗೆ ನೆನಪಿರ್ಬೇಕಲ್ರಿ ಸರ್, ಸಮೀರ್ ಹಾದಿಮನಿ ಅಂತ ಹೇಳಿ.
ಎಲ್ಲ ನೆನಪದ ಎಲ್ಲ. ಅವತ್ತಿಂದ ಭಾಳ ವರ್ಷದಿಂದ ಅದು ನೋಡಿ ಓದಿರ್ತೀನಿ.
ಹಾಂ ರೀ ಸರ್, ಅದೇ ಸ್ವಲ್ಪ ಇದು
ಇಪ್ಪತ್ತು ಮೂವತ್ತು ವರ್ಷದಿಂದ ನಾನು ಟ್ಯೂಷನ್ ಮಾಡ್ತಾಯಿದ್ದೀನಿ.
ಹಾಂ ರೀ ಸ್ವಲ್ಪ ನಾ ವಿಡಿಯೋ ಮಾಡ್ಬೇಕಂತೇಳಿ ಬಂದಿದ್ದೇವ್ರಿ ಸರ್.
ಅದು ನೀವೆಲ್ಲ ಇದು ಇತ್ತೀಚೆಗೆ ರೀಚ್ ಆಗಿದ್ದು. ಹ್ಞೂ ಇಲ್ಲ, thank you.
ನಮ್ದು ನಮ್ಮ ಸರ್ ಅವ್ರಿಗೆ ಒಂದು ಏನಾದರೂ ಒಂದು ಗಿಫ್ಟ್ ಕೊಡ್ಬೇಕಲ್ಲ ಅಂತೇಳಿ. ಅಂದ್ರೆ ನಾ ಬ್ಲಾಗಿಂಗ್ ಬ್ಲಾಗರ್ ಮಾಡ್ತೀನಿ ರೀ ಸರ್, ಬ್ಲಾಗಿಂಗ್ ರೀ ಸರ್.
ಆಯ್ತು. ಹಾಂ
ಇವಾಗ ರೀಸೆಂಟಾಗಿ ಚಾಲೂ ಮಾಡೀನಿ ರೀ ಸರ್, ಒಂದು ಮೂರು ನಾಲ್ಕು ತಿಂಗಳಾಯ್ತು ರೀ ಸರ್.
ಹಾಂ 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 ಒಳ್ಳೆಯ ಅಲ್ಲ, ಒಳ್ಳೆಯ ಬೆಳವಣಿಗೆ, ಒಳ್ಳೆಯ ಬೆಳವಣಿಗೆ.
Sir thank you sir, thank you sir.
ಹ್ಞೂ ಇನ್ನೂ ನೀವು ಇನ್ನಷ್ಟು ಬೆಳಿಬೇಕು. ಆದಷ್ಟು ನಮ್ಮ ಕಡೆ ಹೆಚ್ಚು ಹೆಚ್ಚು ಒಂದು ಆಪರ್ಚುನಿಟಿ.
ನೋಡ್ರಿ ಫ್ರೆಂಡ್ಸ್, ನಾ ಇವರ ಹಳಿ ಸ್ಟೂಡೆಂಟ್ ಸರ್ ಅವ್ರದ್ದು. ಈಗ ಬರ್ರಿ, ಈ ಒಂದು ಟ್ಯೂಷನ್ ಬಗ್ಗೆ ಏನೇನು ಮಾಹಿತಿ ಅದ, ನಾವಿಲ್ಲಿ ಯಾವ ರೀತಿ ಇದು ಮಾಡೀವಿ ಅಂತೇಳಿ ಅದ್ರ ಬಗ್ಗೆ ಕೇಳೋಣಂತ. ಓಕೆ ಫ್ರೆಂಡ್, ಸರ್ ನಾನು ಸ್ವಲ್ಪ ನಿಮ್ಮ ಟ್ಯೂಷನ್ ಬಗ್ಗೆ ವಿಡಿಯೋ ಮಾಡ್ಬೇಕಂತ ಹೇಳಿ ಸರ್, ಇದ್ರ ಬಗ್ಗೆ ಸ್ವಲ್ಪ ನೀವು ಇನ್ಫಾರ್ಮೇಷನ್ ಹೇಳ್ಬೇಕು.
ಹ್ಞೂ
ನಾವು ಕೂಡ ನಮ್ಮ ಸಬ್ಸ್ಕ್ರೈಬರ್ಗಳಿಗೆ ಹೇಳ್ತೀವಿ ರೀ ಸರ್, ಇಲ್ಲಿ ಟ್ಯೂಷನ್ ಅದ, ಒಳ್ಳೆ ಟ್ಯೂಷನ್ ಅದ, ಎಲ್ಲರೂ ಬರ್ರಿ, ಈ ಒಂದು ಟ್ಯೂಷನ್ ತೋರಿ, ಒಳ್ಳೆಯ ಒಂದು ಟ್ಯೂಷನ್ ಕ್ಲಾಸ್ ತೊಗೋತಾರೆ ಅಂತೇಳಿ ಅದ್ರ ಬಗ್ಗೆ ವಿಡಿಯೋ ಮಾಡ್ಬೇಕಂತ ಬಂದಿದ್ದೇವೆ ರೀ ಸರ್. ಸ್ವಲ್ಪ ಸಪೋರ್ಟ್ ಮಾಡಿದ್ರೆ.
ಆಯಿತು, ಬನ್ನಿ, ಒಳಗೆ ಬನ್ನಿ.
ಓಕೆ,
ಒಳಗೆ ಬನ್ನಿ, ಒಳಗೆ ಬನ್ನಿ, ಒಳಗೆ ಬಾ.
ನಮಸ್ಕಾರ ಸರ್.
ಹಾಂ, ಒಳಗೆ ಬಾ.
ನಮಸ್ಕಾರ, ಆರಾಮಿದ್ದೀರಲ್ರಿ ಸರ್?
ಹಾಂ, ನಮಸ್ಕಾರ. ಹಾಂ, ಆರಾಮ.
ಅದೇ ಸ್ವಲ್ಪ ವಿಡಿಯೋ ಮಾಡ್ಬೇಕಂತೇಳಿ ಬಂದಿದ್ದೇವೆ ರೀ ಸರ್.
ಹಾಂ, ಆಯ್ತು ಆಯಿತು.
ಸರ್ ನಮಸ್ತೆ ಸರ್.
ನಮಸ್ಕಾರ.
ಸರ್ ನಾವು ಸ್ವಲ್ಪ ನಿಮ್ಮ ಈ ಒಂದು ನಮ್ಗೇನು ವೀರಭದ್ರೇಶ್ವರ ಟ್ಯೂಷನ್ ಕ್ಲಾಸ್ ನಾವು ಏನು ಬರ್ತಿದ್ದೇವಲ್ರಿ ಸರ್, ಈ ಒಂದು ಟ್ಯೂಷನ್ ಏನೈತಲ್ರಿ ಸರ್, ನಾ ಇದ್ರ ಬಗ್ಗೆ ಸ್ವಲ್ಪ ವಿಡಿಯೋ ಮಾಡಿ ಹಾಕ್ಬೇಕಂತೇಳಿ ಬಂದಿದ್ದೇವ್ರಿ ಸರ್.
ಹ್ಞೂ ಹ್ಞೂ
ನಮಗೂ ಸ್ವಲ್ಪ ಒಳ್ಳೆ ಆಗ್ತದ ಉಡುಗೊರೆ ಕೊಡಂಗ. ಯಾಕಂದ್ರೆ ಒಬ್ಬ ಟೀಚರಿಗೆ ನಾವು ಏನು ಗಿಫ್ಟ್ ಕೊಟ್ರೂ ಕಡಿಮೆನೇ ಅದ. ಯಾಕಂದ್ರೆ ಅವ್ರು ನಮಗೆ ಭಾಳ ದೊಡ್ಡ ದೊಡ್ಡ ಗಿಫ್ಟ್ ಕೊಟ್ರೆ ಏನಪ್ಪಾ ಅಂತಂದ್ರೆ ಅದು ಎಜುಕೇಶನ್.
ಹ್ಞೂ
ಎಜುಕೇಶನ್ ಮಸ್ತ್ ಅಂದ್ರೆ ಮಸ್ತ್ ಚಲೋತಾಗೆ ಎಜುಕೇಶನ್ ಹೇಳ್ತಾನೆ. ನಮಸ್ಕಾರ ಸರ್, ಈ ಟ್ಯೂಷನ್ ಬಗ್ಗೆ ಸ್ವಲ್ಪ ಸ್ಟಾರ್ಟಿಂಗ್ ಆಗಿ ಹೇಳ್ರಿ ಸರ್, ಈ ಟ್ಯೂಷನ್ ಬಗ್ಗೆ ಸ್ವಲ್ಪ, ಹಳೆ ಸ್ಟೂಡೆಂಟ್ ಬಗ್ಗೆ ಮತ್ತು ನಮ್ಮ ಬಗ್ಗೆ ಸ್ವಲ್ಪ ಹೇಳ್ರಿ ಸರ್.
ಹ್ಞೂ ಅಲ್ಲ, ಆ ಟೈಮಿಂದ ಏನು ಬೇಸಿಕ್ ಎಲ್ಲ, ಆ ಟೈಮಿಂದೆಲ್ಲ ನೀವೆಲ್ಲ ಅದ್ರೊಳಗೆಲ್ಲ ಪರಿಣಿತ ಆಗಿರ್ರಿ ಎಲ್ಲ ನಿಮಗೆ. ಅವಾಗ ಬೇಸಿಕ್ಕಿನೇ ಮೇನ್ ಇರೋದು ಮನುಷ್ಯಾಗ.
ಹಾಂ
ಬೇಸಿಕ್ ಇಲ್ಲಾರ್ದೆ ಏನೇನೂ ಇಲ್ಲ ಅದ್ರೊಳಗೆ. ಅದ್ರೊಳಗೆ ಈಗ ಈಗಿನ ಕಾಲ, ಈಗಿನ ಸಿಚುವೇಶನ್ ನೋಡಿದ್ರೆ ಯಾವುದೂ ಈ ಆ ರೀತಿ ಇಲ್ಲ. ಈಗ ಯಾವ ಹುಡುಗರಿಗೆ ಶಿಕ್ಷಣ ಎಲ್ಲ ಸರಿಯಾಗಿ ಬರಂಗೇ ಇಲ್ಲ ಈಗಂತೂ. ಈಗಿನ ಶಿಕ್ಷಣ ಇದು ಆಗ್ಬಿಟ್ಟದ. ಮೂಲ ಮೂಲ ಅಂತೂ ಹುಡ್ಕಂಗಿಲ್ಲ ಯಾರು. ಈ ರೀತಿ ಆಗ್ಬಿಟ್ಟದ ಈಗ ಶಿಕ್ಷಣದ್ದು. ಯಾರು ತಂದೆ ತಾಯಿಗಳು ಅದ್ರ ಬಗ್ಗೆ ಆಸಕ್ತಿ ವಹಿಸಂಗಿಲ್ಲ. ಯಾರು ಸರಿಯಾಗಿ ಹೇಳ್ತಾರೆ, ಯಾರು ಸರಿಯಾಗಿಲ್ಲ ಅನ್ನೋದು ಆಸಕ್ತಿ ವಹಿಸಂಗಿಲ್ಲ ಅವರು. ಅದಕ್ಕೆ ಅವ್ರಿಗೇನು ನಾನು ಮೂಲ ಮೂಲದಿಂದ ಹೋಗಬೇಕು. ಅವ್ರು ಎಷ್ಟೇ ಮುಂದುವರೆದ್ರು ಭೀ ಅದು ಬೇಸಿಕ್ ಅನ್ನೋದು ಅವ್ರಿಗೆ ಉಳ್ಕೋಬೇಕು, ಜೀವನದಲ್ಲಿ ಉಳ್ಕೋಬೇಕದು. ಅದು ಎಂದೂ ಮರಿಬಾರ್ದು. ಎಲ್ಲಿ ಹೋದರೂ ಅವರು ಪಾರಾಗಬೇಕು ಅನ್ನೋದು ನಂದು ಉದ್ದೇಶ. ಅದು ಟ್ಯೂಷನ್ ಹೇಳೋದು ಅದು ಹಂಗಾದ್ರೆ ಅದಕ್ಕೊಂದು ತಾತ್ಪರ್ಯ ಬರ್ತದೆ. ಇಲ್ಲಾಂದ್ರೆ ಏನೂ ಇಲ್ಲ, ಶೂನ್ಯ ಮನುಷ್ಯಾಗ.
ಹಾಂ ರೀ ಸರ್, ಕರೆಕ್ಟ್. ಅದು ಒಂಥರ ಕರೆಕ್ಟ್ ಐತ್ರಿ. ನಾವು ನಿಮ್ಮ ಕಡೆ ಒಂದು ಎಷ್ಟೊಂದು ಐ ಒಂದು ಏಳರಿಂದ ಎಂಟು ವರ್ಷ ಬಂದೀವ್ರಿ. ಯಾ ಎಲ್ಲಿಪ್ಪ ಅಂದ್ರೆ fifth class to tenth class ತನ, ಟೆಂತ್ ಟೈಮ್ ಟೆಂತ್ಗೆ ಬಂದಿದ್ದೆವು. ಎರಡ್ ಸಾವಿರದ ಇಪ್ಪತ್ತರೊಳಗೆ ನಂದು ಟೆಂತ್ ಮುಗೀತು. ಆ ಟೈಮಿಗೆ ಸರ್ ಅವ್ರು ನಮಗೆ ಟ್ಯೂಷನ್ ಹೇಳ್ತಿದ್ರು. ಅಂತ ಇದ್ರೊಳಗೆ ಇದ್ರೊಳಗು ಕೊರೋನಾ ಅಂತೇಳಿ ಬಂದಿತ್ರಿ, ನಿಮ್ಗಂತ್ರ ಗೊ ಗೊತ್ತೇ ಐತ್ರಿ. ಎರಡ್ ಸಾವಿರದ ಇಪ್ಪತ್ತರೊಳಗ, ಎರಡ್ ಸಾವಿರದ ಹತ್ತೊಂಬತ್ತರೊಳಗೆ ಸ್ಟಾರ್ಟ್ ಆಗಿತ್ತು.
ಹ್ಞೂ
ಅಂದ್ರನು ಸರ್ ನಮಗ್ ಬಿಡ್ಲಿಲ್ಲ, ಸರ್ ನಮಗ್ ಕೈ ಬಿಡ್ಲಿಲ್ಲ. Seventh, eighth, ninth, tenth tenth ತನ ಇಲ್ಲಿ ಫಿಫ್ತ್, ಸಿಕ್ಸ್ತ್ ಇದೂನು ಪೂರ ಈ ಈ ಪರಿ ಸರ್ ನಮಗೆ ಈ ರೀತಿ ರೆಡಿ ಮಾಡಿದ್ದು. ಏನ್ ನಾವು ಕಾಂಪಿಟೇಟಿವ್ ಎಕ್ಸಾಮೇ ಬರಕ್ಕೆ ಹೊಂಟಿವಿ ಏನಂತೇಳಿ ಆ ರೀತಿ ರೆಡಿ ಮಾಡಿದ್ರು ಸರ್. ನಮ್ಗೆ ಭಾಳ thank you ಹೇಳ್ತೀವಿ. Thank you sir, ನೀವು ನಮ್ಗೆ ಭಾಳ ಅಂದ್ರೆ ಭಾಳ ತಗೊಂಡ್ ತಗೊಂಡೇ ತಗೋತಾರ.
ಹಾಂ, thank you.
ಅದೊಂಥರ ಅದು ಒಂದು ಇದು ಐತಿ. ಅಂದ್ರೂ ನಮಗೆ ಅಷ್ಟ್ ಕಡಿಮೆ ಬೆಲೆ ಒಳಗೆ ಒಂದು ಹೆಚ್ಚಿನ ಜ್ಞಾನವನ್ನು ಕೊಟ್ಟಿದಂತ ಸರ್ ಶ್ರೀ ಫಕೀರೇಶ್ವರ ಮಠದ ಸರ್. ಸರ್ ನಿಮಗೆ ಎಷ್ಟು thanks ಹೇಳಿದ್ರು ಕಡಿಮೆ ಅದ. ಯಾಕಂದ್ರೆ ಈ ಈ ರೀತಿ ನೀವು ನಮ್ಗೆ ಏನ್ ಎಜುಕೇಶನ್ ಹೇಳಿರಲ್ರಿ ಸರ್, ನಮ್ಗೆ ಏನ್ ಇದಕ್ಕೆ ಬೆಲೆನೇ ಕಟ್ಟಕ್ಕಾಗಲ್ರಿ. ಜೀವನದಾಗ ಯಾರಿದ್ರು ಪರವಾಗಿಲ್ಲ, ಆದ್ರೆ ಒಬ್ಬ ಶಿಕ್ಷಕರಿದ್ರೆ ಬಹಳ ಚಲೋ ನೋಡ್ರಿ. ಅದು ಆಗಿನ ಸ್ಕೂಲ್ ಟೀಚರ್ ಅಂತ ಇದ್ದೇ ಇರ್ತದ. ಅವ್ರ ಬಗ್ಗೆನೂ ಬೇಕಾದ್ರೆ ನಾ ಬ್ಲಾಗ್ ಮಾಡಿ ಅಂತ ಹೇಳಿದ್ರೆ ನಾ ಮಾಡ್ತೀನಿ, ಅದ್ರೊಳಗೆ ಏನ್ ತಪ್ಪಿಲ್ಲ. ಬಟ್ ಮೇನ್ ಇದ್ದಿದ್ದು ಏನಪ್ಪಾ ಅಂತಂದ್ರೆ ಟ್ಯೂಷನ್ ಕ್ಲಾಸ್. ಎಲ್ಲರ ಲೈಫ್ ಒಳಗೂ ಟ್ಯೂಷನ್ ಇರ್ತದ, ನಮ್ ಲೈಫ್ ಒಳಗೂ ಟ್ಯೂಷನ್. ಇವ್ರು ನಂಗೆ ಇಂಟ್ರೊಡ್ಯೂಸ್ ಮಾಡಿದ ಯಾರಪ್ಪ ಅಂತಾರೆ ನಮ್ಮ ನಮ್ಮ ಅಜ್ಜ ಅವರು, ನಮ್ಮ ಅಜ್ಜ ಅವರು ಮತ್ತು ನಮ್ಮ ತಂದೆಯವರು. ಈ ಒಂದು ಟ್ಯೂಷನ್ ಬಗ್ಗೆ ಇನ್ಫಾರ್ಮೇಶನ್ ತೆಗೆದು ಇಲ್ಲೇ ಹಚ್ತೀನಿ ಅಂತ ಹೇಳಿ ಬಂದು ಹಚ್ಚಿದ್ರು. ಬೆಳಿಗ್ಗೆ ಎಷ್ಟು ಏಳರಿಂದ ಒಂಬತ್ತರ ತನ ಎರಡು ತಾಸು ಟ್ಯೂಷನ್ ತೋತಿದ್ರು. ಭಾರಿ ಅಂದ್ರೆ ಭಾರಿ ಟ್ಯೂಷನ್ ಹೇಳ್ತಿದ್ರು. ಏನಪ್ಪಾ ಅಂತಂದ್ರೆ ನಾವು ಹಿಂದಿನ ದಿವ್ಸ ಏನೇನ್ ಕಲ್ತೀವಲ್ಲ, ಅದು ಏನೇ ಆಗ್ಲಿ, ಲೆಕ್ಕ ಆಗ್ಲಿ ಅಥವಾ ಆಲ್ ಸಬ್ಜೆಕ್ಟ್ ತಗೋತೀವಿ, ಕನ್ನಡ, ಇಂಗ್ಲೀಷ್, ಹಿಂದಿ ಎಲ್ಲ ಆರಕ್ಕೆ ಆರು ಸಬ್ಜೆಕ್ಟ್, ಕನ್ನಡ, ಇಂಗ್ಲೀಷ್, ಹಿಂದಿ, ಗಣಿತ, ವಿಜ್ಞಾನ, ಸಮಾಜ ಎಲ್ಲ ಸರ್ ಅವರು ಟ್ಯೂಷನ್ ಹೇಳ್ತಿದ್ರು ನಮಗ. ಇದ್ರ ಬಗ್ಗೆ ಸರ್ ನೀವೇನ್ ಹೇಳ್ತೀರಿ ಸರ್? ನಾವು ನಿಮ್ ಕಡೆ ಟ್ಯೂಷನ್ ಕಲಿಯಕ್ಕೆ ಬರ್ತಿದ್ದೇವ ಅಂತೇಳಿ ಆಲ್ ಸಬ್ಜೆಕ್ಟ್ ಪೂರಾ full detail starting to end ತನ.
ಇಲ್ಲ ನಿಂದ
ಮತ್ ಇನ್ನೊಂದು ಖಾಸಿಯತ್ ಸರ್ ಅವ್ರ ಒಂದು ಖಾಸಿಯತ್ ಏನಪ್ಪಾ ಅಂತಂದ್ರೆ, ನಿನ್ನೆ ದಿವ್ಸ ಏನ್ ಹೇಳ್ಯಾರ ಮತ್ ಇವಾಗ ನೆಕ್ಸ್ಟ್ ಏನ್ ಹೇಳತ್ತಾರ ಅದ್ರ ಬಗ್ಗೆ ಏನೈತಿ ಸರ್ ಅವ್ರು ಹೇಳ್ತಿದ್ ಹೇಳ್ತಿದ್ರು ನಮಗ. ಭಾರಿ ಎಕ್ಸ್ಪ್ಲೇನ್ ಎಕ್ಸ್ಪ್ಲೇನೇಷನ್ ಭಾರಿ ಮಾಡ್ತಿದ್ರು ಸರ್. ಅದ್ರ ಬಗ್ಗೆ ನೀವು ಏನ್ ಹೇಳ್ತೀರಿ ಸರ್? ನಾವು ಟ್ಯೂಷನ್ ಕಲ್ತಿದ್ ಟೈಮಿಂಗ್, ಅದು ಬರ್ತಾ ಇರ್ತಕ್ಕಂಥ ಟೈಮಿಂಗ್ ಅದು ಎಲ್ಲ ಸರ್
ಅಲ್ಲ, ನಮ್ಮದು ಅದ್ರೊಳಗೆ ನಾ ಹೇಳ್ಬೇಕಂದ್ರೆ ಅದ್ರೊಳಗೆ ನಾನು ಭಾಳ ಕಟ್ಟುನಿಟ್ಟು, ಯಾವುದು ನನಗೆ ಆಗಿ ಬರ್ತಿದ್ದಿಲ್ಲ. ಯಾವುದು ಸರಿ, ಅವರೆಲ್ಲ ವಿದ್ಯಾರ್ಥಿಗಳು ಮೊದಲು ಸರಿಯಾಗಿರಬೇಕು, ನನ್ನ ಪ್ರಕಾರ ಸರಿಯಾಗಿರಬೇಕು, ಸರಿಯಾಗಿ ಮಾಡಬೇಕು, ಅದೇ ನನ್ನ ಉದ್ದೇಶ. ಅವ್ರು ಮುಂದೆ ಬರ್ಬೇಕನ್ನೋದು ಅದು ಆ ದೃಷ್ಟಿ ಇಟ್ಕೊಂಡೆ ನಾನು ಪ್ರತಿಯೊಬ್ಬರಿಗೆ ಟ್ಯೂಷನ್ ಹೇಳ್ತಿದ್ದೆ. ಆದ್ರೆ ಮತ್ತೊಬ್ಬರದ್ದು ಏನದಲ್ಲ, ಅವ್ರದ್ದು ಹೇಳೋದು ಭಾಳ ಅಂತರ ಇರ್ತದೆ. ಅವ್ರ ಬಗ್ಗೆ ನಾ ಮಾತಾಡೋಕೆ ಹೋಗೋದಿಲ್ಲ. ನಮ್ಮ ಬಗ್ಗೆ ಏನಾದರೂ ಈ ರೀತಿ ಅಭಿಪ್ರಾಯ ಹೇಳ, ಒಳ್ಳೆ ಅಭಿಪ್ರಾಯ ತೊಗೊಂಡು ಬರೋದು ಅದೇ ನಾನು ಆಸೆ ಮಾಡ್ತೀನಿ. ಅದ್ರ ಬಿಟ್ಟು ಮತ್ತೊಂದೇನಿಲ್ಲ.
ಪೂರಾ ಬೇಸಿಕ್ ಸ್ಟಾರ್ಟಿಂಗ್ ಎಂಡಿಂಗ್ ತನ ಹೇಳಿರಿ ಸರ್ ನೀವು. ಪೂರಾ ಸಿಲೆಬಸ್ ಕಂಪ್ಲೀಟ್ ಮಾಡ್ಕೊಡ್ತೀರಿ, ಪ್ಲಸ್ ಎಕ್ಸ್ಟ್ರಾ ನಾಲೆಜು ಕೊಡ್ತೀರಿ ಸರ್.
ಹ್ಞೂ
ಇದ್ರ ಬಗ್ಗೆ ನಮಗ್ ಭಾಳ ಅಂದ್ರೆ ಪೂರಾ ಫುಲ್ ಬೇಸಿಕ್ ನಾಳೆಗ್ ಮುಂಜಾನೆ ಏನ್ ಹೇಳಾಕತ್ತಾರ ಸ್ಕೂಲ್ ಒಳಗ ಮತ್ತ ನಿನ್ನೆ ದಿವ್ಸ ಏನ್ ಹೇಳ್ಯಾರ ಅದ್ರ ಬಗ್ಗೆ ಏನೈತಿ ಸರ್ ನಮಗ ಆ ಒಂದು ಇದು ಏನಂತಾರ ಟಾಪಿಕ್ ಏನೈತಿ ಕಂಪ್ಲೀಟ್ ಮಾಡ್ಕೊಡ್ತಿದ್ವಿ.
ಹ್ಞೂ
ಯಾವುದೇ ರೀತಿಯಾಗಿ ಡೌಟ್ ಇಲ್ದೇ ಹಾಗೆ ನಮಗೆ ಇದು ಮಾಡ್ತಿದ್ರಿ ಸರ್. ನಿಮ್ಗೆ ಎಷ್ಟು ಹೇಳಿದ್ರು thanks ರೀ, ಕಡಿಮೆನೇ ಇದ್ರು thanks ಎಷ್ಟು ಹೇಳಿದ್ರು.
ಥ್ಯಾಂಕ್ಸ್ನು ದೇವ್ರಿಗೆ ಹೇಳಬೇಕು. ದೇವರು ಫಸ್ಟ್, ಸೆಕೆಂಡ್ ಬರೋರು ಗುರುಗಳು. ಫಸ್ಟ್ ದೇವರು, ಸೆಕೆಂಡ್ ಬರೋರು ಗುರುಗಳು. ಆದ್ರೆ ನೀವು ರೀಚ್ ಮಾಡ್ಕೊಳ್ಳೋದು ನಿಮ್ಮ ಮಹತ್ವದ್ದು. ಮುಂದೆ ಹೋಗ್ಬೇಕನ್ನೋ ಅಭಿಪ್ರಾಯ ಇತ್ತಂದ್ರೆ ಪ್ರತಿಯೊಬ್ಬ ವಿದ್ಯಾರ್ಥಿನೂ ಮುಂದೆ ಹೋಗ್ತಾನೆ. ಆದ್ರೆ ಏನೋ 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 ಹೇಳ್ತಾರೆ ಬಿಡು, ಏನೋ ಮಾಡ್ತಾರೆ ಬಿಡು, ಟ್ಯೂಷನ್ದು ಏನೋ ದುಡ್ಡು ಕೊಡ್ತೀವಿ ಅವ್ರು ಹೇಳ್ತಾರ ಅನ್ನೋ ಅಭಿಪ್ರಾಯ ಇದ್ದವರು ಅವ್ರು ಎಂದೆಂದೂ ಮುಂದೆ ಹೋಗೋದಿಲ್ಲ. ಅಭಿಪ್ರಾಯ ಗುರಿ ಇರಬೇಕು, ಅವ್ರ ಮುಂದೆ ಗುರಿ ಇರಬೇಕು, ನಾ ಮುಂದೆ ಹೋಗ್ಬೇಕಪ್ಪ, ಇವ್ರು ಈ ರೀತಿ ಹೇಳಕತ್ತಾರ ಅನ್ನೋದು ಅವ್ರಿಗೆ ಎಲ್ಲ ಇದು ಇತ್ತಂದ್ರೆ ಅವ್ರು ತಾವೇ ರೀಚ್ ಆಗ್ತಾರೆ. ಈಗ ನೀವು ರೀಚ್ ಆಗಿಲ್ಲ ಸಮೀರ, ಮುಂದೆ ಹೋಗಿದ್ದಿ ಎಲ್ಲ ಮಾಡಿದಿ, ಅದು ಒಂದು ಇದನ್ನೇ ಮನುಷ್ಯಾಗ ಒಳ್ಳೆ ನನ್ನ ನೆನಪು ತೊಗೊಂಡು ಬಂದು ನಮ್ಮನ್ನ ನೆನಪಿಸ್ತಿ ಅಂತಂದ್ಬಳಕಂದ್ರು ಅದಕ್ಕೊಂದು ನಾವು ಇದನ್ನೇ ಅನ್ಬೇಕು. ಇಷ್ಟು ಹೇಳಕ್ ಬಯಸ್ತೀನಿ ನಾನು.
ಮತ್ತ ಸರ್ ಅವರು ನಮ್ಗ ಇದು ಟ್ಯೂಷನ್ ಕ್ಲಾಸ್ ಅದು ಏನ್ ನಮ್ ಸಬ್ಜೆಕ್ಟ್ ಟಾಪಿಕ್ ಇರ್ತದ ಆ ಒಂದು ಟಾಪಿಕ್ ಜೊತೆ ಜೊತೆಗೆ ಏನೇ ಕಲ್ಚರಲ್ ಆಕ್ಟಿವಿಟಿ, ಮಾತಾಡೋದು ಹೆಂಗ, ಸಿಂಗಿಂಗ್ ಮಾಡೋದು ಹೆಂಗ, ಡಾನ್ಸ್ ಹೆಂಗ್ ಮಾಡೋದು, ಏನಂತಾರ ಕಾಮಿಡಿ ಆಕ್ಟಿಂಗ್, ಇದು ಇದು ಎಕ್ಸ್ಟ್ರಾ ಏನ್ ಆಕ್ಟಿವಿಟಿ ಅದಲ್ಲ, ಈ ಒಂದು ಆಕ್ಟಿವಿಟಿ ಬಗ್ಗೆನೂ ಸರ್ ಅವ್ರು ನಮಗ್ ಭಾರಿ ಚಂದಾಗಿ ಮಾತಾಡೋದು. ಇವತ್ತು ಇಷ್ಟ ನಾ ಮಾತಾಡಕತ್ತೀನಿ, ಇದು ಮಾಡಕತ್ತೀನಪ್ಪ ಅಂತಂದ್ರೆ ಫಸ್ಟ್ ಆಫ್ ಆಲ್ ನಮ್ಮ ಸ್ಕೂಲ್ ಟೀಚರ್, ಸೆಕೆಂಡ್ ಒನ್ ಅಂದ್ರೆ ಟ್ಯೂಷನ್. ಇವಾಗ ನಾ ಜಸ್ಟ್ ಟಾ ಯಾವ ಟಾಪಿಕ್ ಅಂತಂದ್ರೆ ಟ್ಯೂಷನ್ ಟೀಚರ್, ನಮ್ಮ ಟ್ಯೂಷನ್ ಅಚ್ಚುಮೆಚ್ಚಿನ ಟ್ಯೂಷನ್ ಟೀಚರ್ ಬಗ್ಗೆ ನಾನು ಮಾತಾಡ್ತಾ ಇದ್ದೇನೆ ಸರ್. ಅದ್ರ ಸಂಬಂಧ ಸ್ಕೂಲ್ ಟೀಚರ್ ಬಗ್ಗೆನೂ ಮಾತಾಡ್ತೀನಿ, ಇಲ್ಲ ಅಂತ ಅನ್ನಲ್ಲ, ಮಾತಾಡ್ತೀನಿ. ಇವರು ಆಕ್ಟಿವಿಟಿನೂ ಮಾತಾಡ್ಸಿ ಇವತ್ತು ಇಷ್ಟು ನಾ ಚೆನ್ನಾಗಿ ಮಾತಾಡಕತ್ತೀನಿ ಅಂದ್ರೆ ಅದಕ್ಕೆ ಮುಖ್ಯ ಕಾರಣ ಯಾರಪ್ಪ ಅಂತಂದ್ರೆ ಇವ್ರು ಸರ್ ಅವರೇ ಸರ್. ನೀವು ನಮಗೆ ಎಕ್ಸ್ಟ್ರಾ ಆಕ್ಟಿವಿಟಿನೂ ಮಾಡಿಸಿರಿ ಸರ್, ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್ ನೀವು?
ಇಲ್ಲ, ಎಕ್ಸ್ಟ್ರಾ ಆ್ಯಕ್ಟಿವಿಟಿನೂ ಇರ್ಬೇಕು ನಿಮಗೆ. ಆ್ಯಕ್ಟಿವಿಟೀಸ್ ಇದ್ರೆ ಅದು ಹೊರಗಿನ ಯಾವುದೇ ಒಂದು ಬೇರೆ ಒಂದು ರೀತಿಲಿ ಅವರು ಹೇಳಿದ್ರು ಭೀ ಅದು ನಿಮಗೂ ಬರಬೇಕು. ಬರೇ ಪ್ರತಿ ನಾವು ಅಭ್ಯಾಸ ಕಡೆನೇ ಲಕ್ಷ್ಯ ಕೊಟ್ರೆ ಹುಡುಗರಿಗೆ ಇಂಟ್ರೆಸ್ಟ್ ಉಳಿಯಂಗಿಲ್ಲ.
ಅಂದ್ರೆ ಇವಾಗ ಹೇಳ್ತಾರಲ್ರಿ, ಆಟದ ಜೊತೆಗೆ ಪಾಠ ಅಂತೇಳಿ
ಅದರ್ ಆ್ಯಕ್ಟಿವಿಟೀಸು ಬೇಕು. ಹಾಂ, ಆಟದ ಜೊತೆಗೆ ಪಾಠ, ಪಾಠ ಜೊತೆಗೆ ಅಂತಾರಲ್ಲ, ಅವೆಲ್ಲ ನಾವು ಅದನ್ನೆಲ್ಲ ರೂಢಿಸ್ಕೊಂಡು ಹೋಗ್ಬೇಕು. ಅವು ಹುಡುಗರಿಗೆ ಒಂದೇ ರೀತಿ ಹೇಳೋಣ ಬೇಜಾರು ಮಾಡ್ಕೋಬಾರ್ದು. ಹುಡುಗರು ಬೇಜಾರು ಮಾಡ್ಕೊಂಡ್ರೆ ಅದ್ರೊಳಗಿನ ವಾರಕ್ಕೆ ಒಂದ್ಸಲ ಏನೋ ಕ್ರೀಡೆ, ಯಾವುದೋ ಒಂದು ಡ್ಯಾನ್ಸು, ಯಾವುದೋ ಒಂದು ಸಂಗೀತ, ಹಾಂ, ಅದು ಎಲ್ಲ ಏನದಲ್ಲ ಅದು ಸ್ವಲ್ಪ ಅವ್ರಿಗೆ ಮನೋರಂಜನೆ ತರ್ತದೆ, ಅವ್ರಿಗೆ ಮನೋರಂಜನೆ ತರ್ತದೆ ಅಂತ ಹೇಳಿ ನಾ ಇದನ್ನು ಮಾಡಕತ್ತಿದ್ದೆ.
ಸ್ಪೋರ್ಟ್ಸ್ ಆಕ್ಟಿವಿಟಿನೂ ಮಾಡಿವ್ರಿ ನಾವು.
ಆ ಟೈಮಿಂದು ಅವತ್ತಿಂದ ಉಳ್ಕೊಂಡಿದ್ದೆ ಅವ್ರಿಗೆ ವಿದ್ಯೆ ಅದು.
ಇವಾಗ ನಾವು ನೋಡ್ರಿ ಇವೆಲ್ಲ ಸರ್ ಅವರ ಆಶೀರ್ವಾದ, ಇದು ಮಾತಾಡಕೊಂದು ಇದು ಮಾಡೋ ನಾವು ನಮ್ಮ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿವ್ರಿ ಸಮೀರ್ ಬ್ಲಾಗ್ ಅಂತೇಳಿ. ಸಮೀರ್ ಬ್ಲಾಗ್ ಆಯ್ತಾ.
ಇಲ್ಲ, ನೋಡಿದ್ದೀನಿ, ಭಾಳ ಸಂತೋಷ ಆಗ್ಯದ ನೀನು ಕೇಳಿ ನೋಡು. ಮತ್ತು ನೀನು ಬಿ ಎ ತನಕ ಈಗ ರೀಚ್ ಆಗಿದ್ದು, ಮತ್ತು ನಮ್ಮ ಬಗ್ಗೆ ನಮ್ಮ ಬಗ್ಗೆ ಅಭಿಮಾನ ಇಟ್ಕೊಂಡಿದ್ದು, ಅದು ಎಲ್ಲ ನಮಗೆ ಭಾಳ ಸಂತೋಷ ಆಗೈತೆ ನನಗೆ ಕೇಳೋದು. ಒಬ್ಬೊಬ್ಬರು ವಿದ್ಯಾರ್ಥಿಗಳು ಬರ್ತಾರ, ಇಲ್ಲ ನಾವು ನಿಮ್ಮಿಂದ ಹಿಂದಿ ಕಲ್ತೀನಿ ರೀ, ನಿಮ್ಮಿಂದ ಮ್ಯಾಥ್ಸ್ ಪೂರ್ತಿ ಮುಗೀತ್ರಿ, ನಮಗೆಲ್ಲ ಬರ್ತದ್ರಿ ಈಗ. ನನಗೆ ಭಾಳ ಸಂತೋಷ ಆಯ್ತು ಕೇಳೋದನ್ನ. ಅದೆಲ್ಲ ಏನದಲ್ಲ ಬೇಸಿಕ್ ಮೇನ್ ಅದ. ಬೇಸಿಕ್ ಏನು ಯಾವ ಹೇಳಂಗಿಲ್ಲಲ್ಲ, ಬೇಸಿಕ್ ಇರ್ಲಾರ್ದು ಏನೇನು ಬರಂಗಿಲ್ಲ. ಬೇಸಿಕ್ ಈಗ ಮಗ್ಗಿ ಬರ್ತದ, ಮಗ್ಗಿ ಏನು ಕ್ರಾಸ್ ಕ್ರಾಸ್ ಮಗ್ಗಿ ಹೇಳಕ್ ಬರಂಗಿಲ್ಲ ಅವ್ರಿಗೆ, ಕ್ರಾಸ್ ಮಗ್ಗಿ ಹೇಳಕ್ ಬರಂಗಿಲ್ಲ. ಈಗ ಯಾವುದೇ ಒಂದು ಕನ್ನಡ ತಗೊಂಡ್ರು ಬಿ ಅವ್ರಿಗೆ ಅಕ್ಷರ ಸರಿಯಾಗಿ ಬರಕ್ ಬರಂಗಿಲ್ಲ. ಇವೆಲ್ಲ ಭಾಳ ಇದು ಐತಿ ಅದೆಲ್ಲ.
ಅಂಥವ್ರಿಗೆ ಏನೈತಿ ಸರ್, ಅಲ್ಲಿ ಒಂದೊಂದ್ ಒಂದೊಂದೊಂದು ಸಣ್ಣ ಸಣ್ಣ ಪಾಯಿಂಟ್ ಏನೈತೆ ಅದು ಸರ್ ನಮಗೆ ಎಕ್ಸ್ಪ್ಲನೇಷನ್ ಮಾಡ್ತಿದ್ರು.
ಈಗ ಇತ್ತೀಚೆಗೆ ನಾನು ಏನು ಮಾಡೀನಿ, ಪ್ರತಿ ವರ್ಷ ಪ್ರತಿ ವರ್ಷಕ್ಕೊಮ್ಮೆ ಕೋಚಿಂಗ್ ತಗೊಳಕತ್ತೀನಿ ಗುಡಿ ಮೇಲೆ, ಸಂತೋಷ್ ಮಾತಾ ಗುಡಿ ಮ್ಯಾಗ ಕೋಚಿಂಗ್ ತಗೊಳಕತ್ತೀನಿ ನಾನು.
ಬೇಸಿಗೆ ಕಾಲ ಇಲ್ಲಿ ಸಂತೋಷ್
ಅದ್ರೊಳಗೆ ನಾನೇನು ಬರೀ ಬೇಸಿಕ್ ಹುಡುಗರ್ನಷ್ಟೇ, ಬೇಸಿಕ್ ಬರೋ ಹುಡುಗರ್ನಷ್ಟೇ ಚಾಯ್ಸ್ ಮಾಡ್ತೀನಿ ನಾನು. ಉಳ್ಕಿದ್ದವ್ರು ಯಾರು ನನಗೆ ಇದು ನನಗೆ ಹಿಂದಿ ಮುಗಿಸ್ಕೊಡ್ರಿ, ನನಗೆ ಮ್ಯಾಥ್ಸ್ ಮುಗಿಸ್ಕೊಡ್ರಿ ಅನ್ನೋದು ನನಗೆ ಉದ್ದೇಶ ಅಲ್ಲ ಅದು. ಅವ್ರು ಏನು ಬರಂಗಿಲ್ಲ ಅನ್ನೋದನ್ನ ಅದನ್ನ ಕಂಡು ಹಿಡಿದು ಅವ್ರು ಅದನ್ನ ತಯಾರು ಮಾಡ್ತೀನಿ ಇಷ್ಟೇ.
ಮೊನ್ನೆನೋ ಮೊನ್ನೆ ಇಪ್ಪತ್ನಾಲ್ಕಕ್ಕೆ ಮುಗೀತು, ಮತ್ತು ಕೋಚಿಂಗ್ ಮುಗೀತು. ಅದ್ರೊಳಗೇನು ಒಬ್ರಿಗೆ ಹಿಂದಿ ಬರ್ತಿದ್ದಿಲ್ಲ ಹುಡುಗರಿಗೆ, ಒಂದು ಹುಡುಗರಿಗೆ ಇಂಗ್ಲೀಷ್ ಬರ್ತಿದ್ದಿಲ್ಲ. ಅದನ್ನೆಲ್ಲ ಬೇಸಿಕ್ ಹಿಡ್ಕೊಂಡು ಹೋಗಿ ಈಗೆಲ್ಲ ಅವರು ಪರ್ಫೆಕ್ಟ್ ಆಗ್ಯಾರ. ಎರಡು ತಿಂಗಳನ್ನಾಗೆಲ್ಲ ಪರ್ಫೆಕ್ಟ್ ಮಾಡಿಕೊಟ್ಟಿನಿ ನಾನು. ಅದು ಅದು ಮೂಲ ಏನದಲ್ಲ, ಅದನ್ನ ಅವರು ಜನ ಜನ ಅರ್ಥ ಮಾಡ್ಕೋಬೇಕು. ಅದನ್ನ ಜನ ಅರ್ಥ ಮಾಡಿಕೊಂಡು ಹೌದಪ್ಪ ಇಲ್ಲಿ ಟ್ಯೂ ಮೂಲ ಟ್ಯೂಷನ್, ಇಲ್ಲಿ ನಿಜವಾದ ಟ್ಯೂಷನ್ ಇಲ್ಲೈತಿ ಹೇಳೋರು ಭಾಳ ಮಂದಿ ಅದಾರ ಇಲ್ಲಿ, ಎಲ್ಲ ಕಡೆ ಹೇಳ್ತಾರೆ. ಬಟ್ ಅದು ಏನು ಅಷ್ಟು ಇದು ಇಲ್ಲ. ಅದು ಎಲ್ಲ ಹೇಳೋರು ಎಲ್ಲ ಟ್ಯೂಷನ್ ಹೇಳ್ತಾರ ತನ್ನಂಗಿಲ್ಲ, ಟ್ಯೂಷನ್ ಹೇಳ್ತಾರ ತನ್ನಂಗಿಲ್ಲ. ಅದು ಏನು ಮೂಲ ಏನು ಹುಡುಕ್ಬೇಕು ಅವ್ರಿಗೆ. ಅವ್ರೇನೋ ಹೇಳ್ತಾರ, ಅವ್ರಿಗೇನು ಬರಂಗಿಲ್ಲ, ಅದು ಹುಡುಗರಿಗೇನು ಬರಂಗಿಲ್ಲ.
ಇವರು ಪ್ರತಿ ಇವರು ಪ್ರತಿ ವರ್ಷ ಬೇಸಿಗೆಗಾಲ ಏಪ್ರಿಲ್ ಮತ್ತು ಮೇ ತಿಂಗಳೊಳಗೆ ಬೇಸಿಗೆ ಕಾಲ ಅಂತೇಳಿ ಏನು ಶಿಬಿರ ಟ್ಯೂಷನ್ ಟ್ಯೂಷನ್ ಕ್ಲಾಸಸ್ ಅವರು ಸ್ಪೆಷಲ್ ಕ್ಲಾಸಸ್ನು ಇರ್ತಾವು.
ಹಿಂಗದ
ಹೇಳಿದ್ರು ಸರ್ ಹಿಂಗೆ ಹಿಂಗೆ ಮಾಡ್ತೇವೆ ಅಂತೇಳಿ. ಈಗ ಎಷ್ಟೊಂದು ನಾಲ್ಕರಿಂದ ಐದು ವರ್ಷ ಆಯ್ತು ಹೇಳ್ತಾ ಇದ್ದಾರೆ. ಪ್ರತಿ ವರ್ಷ ಈ ಒಂದು ಟ್ಯೂಷನ್ ಕ್ಲಾಸಸ್ ಬೇಸಿಗೆ ಬೇಸಿಗೆ ಕ್ಲಾಸಸ್ನು ಹೇಳ್ತಾರೆ. ಸೊ ಪ್ಲೀಸ್ ನಿಮ್ಗೆ ಯಾರು ಯಾರಿಗಾದರೂ ಈ ಟ್ಯೂಷನ್ ಕ್ಲಾಸಸ್ ಹಚ್ಚಬೇಕಪ್ಪ, ಈ ವೀರಭದ್ರೇಶ್ವರ ಟ್ಯೂಷನ್ ಕ್ಲಾಸಿಗೆ ಈ ಒಂದು ಸಂಸ್ಥೆಗೆ ನೀವು ಅಡ್ಮಿಷನ್ ಮಾಡಿಸಿದ್ರೆ ನಿಮ್ಮದ ಮಗಂದ ಮಗಳದ ನಿಮ್ದು ಜೀವನ ಏನೇ ಪಾವನ ಆಗ್ತೈತಿ. ಪ್ಲೀಸ್ ಬರ್ರಿ ಎಲ್ಲರೂ. ಸರ್ ಟ್ಯೂಷನ್ ಚಲೋ ಹೇಳ್ತಾರ. ಅದ್ರದ್ದು ಬೇಕಾದ್ರೆ ಕೆಲವೊಂದ್ ದಿವ್ಸ ಟ್ಯೂಷನ್ ಕ್ಲಾಸಸ್ ಏನ್ ಬೇಸಿಗೆ ಕ್ಲಾಸ್ ತೊಗೊಂಡಿದ್ರ ಅಲ್ಲಿ ಕಲ್ಚರಲ್ ಆಕ್ಟಿವಿಟಿ ಅದ್ ಆ ರೀತಿ ಮಾಡಿದ್ದಾರೆ. ಅವು ಫೋಟೋನು ನಾನು ನಿಮ್ಗೆ ಮುಂದೆ ತೋರಿಸ್ತೀನಿ ಅಂತ, ವಿಡಿಯೋದ ಎಂಡಿಗೆ ಏನೈತಿ ತೋರಿಸ್ತೀನಿ ಅಂತ. ಮತ್ತ ಅದ್ರ ಹೊರತಾಗಿಯೂ ಸರ್ ಒಬ್ರು ಸಿಂಗರ್ ಅದಾರ. ಅದು ನಮಗೆ ಇವತ್ತು ರೀಸೆಂಟ್ ಗೊತ್ತಾಯ್ತು, ಒಂದ್ ವಾರ ಆಯ್ತು ಗೊತ್ತಾಯ್ತು, ಒಂದ್ ವಾರ ಮೊದಲು ಗೊತ್ತಾಯ್ತು ಸರ್ ಅವರು ಸಿಂಗರ್ ಅದಾರ ಅಂತೇಳಿ. ಭಾರಿ ಹಿಂದಿ, ಕನ್ನಡ ಮತ್ತೆ ಹಿಂದಿ ಹಾಡ ಹಾಡ್ತಾರ. ಪ್ಲೀಸ್ ಅಕಸ್ಮಾತ್ ಯಾರಿಗಾದ್ರೂ ನಿಮ್ಮ ಮದ್ವಿ ಫಂಕ್ಷನ್ ಮನ್ಯಾಗ ಏನಾದ್ರೂ ಮದ್ವಿ ಫಂಕ್ಷನ್ ಅಥವಾ ಬರ್ತ್ಡೇ ಫಂಕ್ಷನ್ ಒಳಗೆ ಏನಾದ್ರೂ ನಿಮ್ ಪ್ರೋಗ್ರಾಮ್ ಇತ್ತಂದ್ರೆ ಇವ್ರಿಗೆ ಕರಿಬೋದು. ಬೆಸ್ಟ್ ಅಂದ್ರೆ ಬೆಸ್ಟ್ ಸಿಂಗಿಂಗ್ ಪ್ರೋಗ್ರಾಮ್ ಕೊಡ್ತಾರ ಇವ್ರಷ್ಟ ಸಿಂಗಿಂಗ್ ಪ್ರೋಗ್ರಾಮ್ ಅದಾರ ಇಲ್ಲಂತ ಅನ್ನಲ್ಲ, ಬಹಳ ಜನ ಅದಾರ, ಹಂಗೇನಿಲ್ಲ. ಆದ್ರೆ ಇವ್ರು ಕಡಿಮೆ ಬೆಲೆ ಒಳಗೆ ಉತ್ತಮ ಮನೋರಂಜನೆ ಕೂಡ ಕೊಡ್ತಾರ. ಈ ಕಡೆ ಟ್ಯೂಷನ್ ಕ್ಲಾಸಸ್ ಕೊಡ್ತಾರ, ಮತ್ತ ಈ ಕಡೆ ಏನೈತಿ ಇದು ಮನೋರಂಜನೆ ಸಿಂಗಿಂಗು ಮಾಡ್ತಾರ.
ಮನೋರಂಜನೆ.
ನಿಮ್ ಸಿಂಗಿಂಗ್ ಬಗ್ಗೆನೂ ಭಾಳ ಕೇಳಿವ್ರಿ ಸರ್, ಭಾರಿ ಹಾಡ ಹಾಡ್ತೀವ್ರಿ ಸರ್
ಹ್ಞೂ ಇಲ್ಲ, ನಂದು ನಂದೇನದ ಹುಟ್ಟ ಬಾಯ್ ಬರ್ತ್ ನಂದು ಅವತ್ತಿನ ಹಿಡ್ಕೊಂಡು ಬಂದಿದ್ದು ನಂದು ಸಿಂಗಿಂಗು.
ಪೂರಾ. ಇವರು ಅವ್ರ ಸಣ್ಣವ್ರ, ಇವ್ರು ಸರ್ ಅವ್ರು ಸಣ್ಣವ್ರು ಇದ್ರಲ್ಲ ಅವಾಗ್ಲಿಂದ ಹಿಡಿದು ಇವರಿಗೆ ಹಾಡಾಡೋದು ಒಂದು ಸಿಂಗಿಂಗ್ ಮಾಡೋದು ಭಾಳ ಭಾಳ ಹುಚ್ಚ, ಭಾಳ ಅಂದ್ರೆ ಭಾಳ ಇದು ಹಾಡೋದ್ರೊಳಗೆ ಭಾಳ ಹಾಡೋದು ಭಾಳ ಅವಾಗ್ಲಿಂದ ಹಿಡಿದು ಭಾಳ ಅಂದ್ರೆ ಹುಚ್ಚ.
ಈಗ
ಕೆಲವ್ರಿಗೆ ಇರ್ ಇರ್ತದ ಏನೇನೋ ಮಾಡಕಂತ ಇರ್ತದ, ಆದ್ರೆ ಇವರು ಹಾಡ ಹಾಡೋದ್ರೊಳಗೆ ಭಾಳ ಅಂದ್ರೆ ಭಾಳ ಇಂಟ್ರೆಸ್ಟ್ ಇಂಟ್ರೆಸ್ಟ್ ತಗೊಂಡು ಹಾಡಾಡ್ತಾರ. ಅದಕ್ಕೆ ಹೇಳ್ತಾ ಇದ್ದೀನಿ, ಯಾರಿಗಾದ್ರೂ ನಿಮ್ಮ ಮನೆಯಲ್ಲಿ ಪ್ರೋಗ್ರಾಮ್ ಇದ್ರೆ ಇವ್ರಿಗೆ ಸರ್ ಅವ್ರಿಗೆ ಕರಿಬೋದು. ಇವರು ಒಂದು ಬೆಸ್ಟ್ ನಿಮ್ಮ ಪ್ರೋಗ್ರಾಮ್ ಮಾಡಿ ಕೊಡ್ತಾರ ಅಂತೇಳಿ.
ಓಕೆ ಸರ್, ಮತ್ತೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್? ನಮ್ಮ ಚಾನಲ್ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಿ ಸರ್ ನೀವು?
ನಿಮ್ಮ ಚಾನಲ್ ಅಗ್ದಿ ಆಲ್ ಓವರ್ ಅದು ಫೇವ್ರೇಟ್ ಆಗ್ಯದ. ಅದು ಪಬ್ಲಿಸಿಟಿ ಬರೋದು ಯೂಟ್ಯೂಬ್ನಿಂದೇ ಬರ್ತದೆ ಹೊರತು ಮತ್ತೆ ಯಾವ ಇದರಿಂದ ಬರಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ ನಾನು.
ಅದಾವ್ರಿ ಇನ್ಸ್ಟಾಗ್ರಾಮ್, ಬ್ಯಾ ಫೇಸ್ಬುಕ್ನು ಅದಾವ್ರಿ, ಆದ್ರ ಅವು ಒಂದ್ ಮಟ್ಟಕ್ಕೆ ಅದ್ರಿ ಸರ್.
ಬಟ್ ಏನು ಜಾಸ್ತಿ ಪಬ್ಲಿಸಿಟಿ ಬರ್ಬೇಕಂದ್ರೆ ಭೀ ಯೂಟ್ಯೂಬ್ ಬೇಕೇ ಬೇಕು. ಯೂಟ್ಯೂಬ್ನಿಂದ ಮನುಷ್ಯ ಬೆಳವಣಿಗೆ ಆಗ್ತದೆ, ಮುಂದೆ ಬೆಳಿತಾನ ಮನುಷ್ಯ. ಅದ್ರಲ್ಲಿಂದ ಪ್ರತಿಯೊಂದು ಇದ್ರೊಳಗೆ ಹಂತದೊಳಗೆ ಬೆಳಿತಾನ, ಯಾವ್ಯಾವ ಹಂತದೊಳಗೆ ಏನೇನು ಮಾತಾಡ್ಬೇಕು ಅನ್ನೋದು ಕಲಾ ಕಲಿತಾನ. ಇಂಥವೆಲ್ಲ ಆಸ್ಪದ ಸಿಗ್ತದೆ ಯೂಟ್ಯೂಬ್ನಿಂದ. ಯೂಟ್ಯೂಬರ್ ಅಂತೇಳಿ ಒಬ್ಬ ಫೇಮಸ್ ಇವ ಇದ್ದ, ಅವ ಈಗ ಇಲ್ಲ, ಈಗಿಲ್ಲ. ಅಗ್ದಿ ಫೇಮಸ್ ಯೂಟ್ಯೂಬರ್ ಅಂತಿದ್ದ ಅವ, ಈಗಿಲ್ಲ. ಹಂಗೆ ಆ ರೀತಿ ಬೆಳೆದು ನಾವು ಇದು ಮಾಡ್ಬೇಕಂದ್ರೆ ಯೂಟ್ಯೂಬ್ ಒಂದು ಏನು ನಾವು ಏನು ಹಾದಿ ಹಿಡಿದಿರ್ತೀವಿ ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ಬೇಕು, ಮುಂದುವರ್ಸ್ಕೊಂಡು ಹೋಗ್ಬೇಕು. ಪ್ರತಿಯೊಂದು ಬೇರೆ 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 ಹಂತೊಳಗಿರ್ತಾವೆ ಶೂಟಿಂಗ್ ಮಾಡೋದು, ಅದಕ್ಕೆಲ್ಲ ಕಲಾ ಬೆಳೆಸ್ಕೋಬೇಕು. ಅದನ್ನ ಕಲಾ ಬೆಳೆಸ್ಕೊಂಡು ಹೆಂಗೆ ಮಾತಿನ ಶೈಲಿ ಬೆಳೆಸ್ಕೋಬೇಕು, ಮಾತಿನ ಶೈಲಿ ಹೆಂಗೆ ಮಾತಾಡ್ಬೇಕು ಹೆಂಗಿಲ್ಲ, ಮತ್ತು ಮತ್ತೊಬ್ಬರ ಜನರಿಗೆ ಆಕರ್ಷಣೆ ಆಗ್ಬೇಕು. ಎಷ್ಟು ಚಂದ ಮಾತಾಡ್ತಾರಲ್ಲ ಅನ್ನೋ ಆಕರ್ಷಣೆ ಆಗ್ಬೇಕು. ಸಾಧನೆಗಳು ಯಾವ ವಯಸ್ಸಾದವ್ರು ಹೋಗ್ತಿರ್ತಾರ, ಅವ್ರನ್ನ ಹಿಂಗೆ ಎತ್ತಿ ಹಿಡಿದು ಮಾಡಿ ಅವ್ರ ದಂಡಿ ಮುಟ್ಸೋದು. ಆಮೇಲೆ ಏನೋ ವೃದ್ಧಾಶ್ರಮಕ್ಕೆ ಸೇರಿಸ್ತಿರ್ತಾರ ಅವರು. ವೃದ್ಧಾಶ್ರಮ ಸೇರಿಸೋ ಮುಂದಾಗ ಯಾಕೆ ಸೇರ್ಸಾಕತ್ತೀರಿ, ಏನು ನಿಮ್ಗೆ ಪ್ರಾಬ್ಲಮ್ ಆಗ್ಯದ, ಇಂಥ ಇಂಥದ್ದೊಂದು ಇದು ಮಾಡಿದ್ರೆ ಮತ್ತು ನೀವು ಮತ್ತೆ ಮೇಲೆ ಮೇಲೆ ಹೋಗ್ತೀರಿ, ಮತ್ತೆ ಮೇಲೆ ಹಾಂ ಮತ್ತಷ್ಟು ನಿಮಗೆ ಹೆಚ್ಚು ಇದು ಸಿಗ್ತದೆ.
ಆ ರೀತಿ ಅವ್ರಿಗೆ ಒಂದ್ ಇದು ಮಾಡೋದು, ಮತ್ತಷ್ಟು ನಮ್ಗೆ ವ್ಯೂವರ್ಸ್ ವ್ಯೂವರ್ಸ್ ಮತ್ತು ಸಬ್ಸ್ಕ್ರೈಬರ್ ಕೂಡ ಸಿಗ್ತದೆ ಕರೆಕ್ಟ್.
ಹಾಂ ಹೆಚ್ಚು ಹೆಚ್ಚ ಇದ್ರಲ್ಲಿಂದ ಹೆಚ್ಚಾಗ್ತಾರ ಹೊರತು ನಾವು ಏನು ಮಾಡ್ತೀವಲ್ಲ, ಯಾರೋ ಒಬ್ಬರದು ಇದನ್ನ ಮಾಡ್ತೀವಿ, ಸಾದಾ ಮಾಡಿದ್ರಿಂದ ಅಷ್ಟು ನಮಗೆ ವ್ಯೂವರ್ಸ್ ಬರಂಗಿಲ್ಲ. ಇವು ಏನದಾವಲ್ಲ ಸಾಧನೆಗಳನ್ನ ಹುಡುಕ್ಬೇಕು ನಾವು.
ಇವಾಗ ನಾವು ನಮ್ಮ ಯೂಟ್ಯೂಬ್ ಚಾನಲ್ ವತಿಯಿಂದ ನಾವು ಈಗ ನಮ್ ಇದು ನಮ್ದು ಮೇನ್ ಇರೋದು ಬ್ಲಾಗಿಂಗ್ ಚಾನಲ್ ರೀ.
ಹ್ಮ್
ಇನ್ ಮುಂದೆ ಏನೈತಿ, ನಾನು ಒಂದು ಇದು ಏನು ಅಂತಾರ, ಒಂದು ಈ ರೀತಿ ಇಂಟರ್ವ್ಯೂ ಬ್ಲಾಗ್ಸ್ ಮಾಡ್ಬೇಕಂತ ಹೇಳಿ ಈಗ ಮುಂದಿಂದ ನಮ್ದು ಹಾದಿ ಇದೇ ರೀತಿ ಯಾರು ಸಾಧಕರು ಇರ್ತಾರೋ ಅವ್ರ ಬಗ್ಗೆ ಮಾಡ್ಬೇಕಂತೇಳಿ ಆಸೆ ಐತಿ.
ಇಲ್ಲ ಹಿಂಗ
ನೋಡೋಮ, ಅದು ಆಯ್ತಂದ್ರ ಒಂದಿನ ಸಕ್ಸಸ್ ಮಾಡೇ ಮಾಡ್ತೀವಿ.
ಇಲ್ಲ.
ಸೊ ಈ ಒಂದು ಟ್ಯೂಷನ್ ಅಡ್ರೆಸ್ ಎಲ್ಪ ಅಂತಂದ್ರೆ ಸರ್, ಈ ಒಂದು ಟ್ಯೂಷನ್ ಇಂದ ಅಡ್ರೆಸ್ ಹೇಳ್ಬಿಡ್ರಿ ಸರ್ ನಿಮ್ದು.
ನಂದು ನನ್ನ ಹೆಸರು ಬಂದ್ಬಿಟ್ಟು ಫಕೀರೇಶ್ವರ ಮಠದ ಜಲನಗರ E W S one eighty nine Jai Santoshi Mata ಗುಡಿ ಹತ್ತಿರ. ನೀವು ಸಂಪರ್ಕಿಸಬೇಕಾದ phone number eight nine seven one six one six four seven five. ಮತ್ತು ಇನ್ನೊಂದು ಬಂದ್ಬಿಟ್ಟು eight seven nine triple two double one four two. ಇಲ್ಲಿ ನೀವು ಸಂಪರ್ಕಿಸಬೇ ಸಂಪರ್ಕಿಸಬಹುದು ಇಲ್ಲಿ ಬಂದು.
ನೋಡಿ ಫ್ರೆಂಡ್ಸ್, ನೋಡ್ರಿ, ಇವರು ಸರ್ ಅವರು ಕಾಂಟ್ಯಾಕ್ಟ್ ನಂಬರ್ ಕೊಟ್ರ, ಅವ್ರ ಒಂದು ಟ್ಯೂಷನ್ ಕ್ಲಾಸಸ್ ಏನ್ ಇದು ಪ್ಲೇಸ್ ಅದು ಒಂದು ಅಡ್ರೆಸ್ ಕೊಟ್ಟಾರ. ನಿಮ್ಗೆ ಏನೇ ಡೌಟ್ ಇದ್ರು ಅಲ್ಲಿ ನಂಬರ್ನ ಸ್ಕ್ರೀನ್ ಮೇಲೆ ಕಾಣ್ತಾ ಕಾಣ್ತಾ ಇರ್ಬೋದು ನಿಮಗ. ಈ ಒಂದು ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ನ ನಂಬರ್ ಮುಖಾಂತರ ಏನೈತಿ ನೀವು ಸರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಟ್ಯೂಷನ್ ಫ್ರೆಂಡ್ಸ್ ನೋಡ್ರಿ, ಇನ್ನೊಂದು ಖಾಸಿಯತ್ ಏನಪ್ಪಾ ಅಂತಂದ್ರೆ ಇವರು ಮನೆಗೆ ಹೋಗಿ ಅವ್ರು ಖುದ್ದ ಅವ್ರ ಮನೆಗೆ ಹೋಗಿ ಕೂಡ ಇವ್ರು ಏನೈತಿ ಟ್ಯೂಷನ್ ಹೇಳ್ತಾರೆ ಸರ್. ಇದು ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್? ನೀವು ಕೂಡ ನಾ ತಿಳಿ ತಿಳಿದಿರೋ ಪ್ರಕಾರ ಏನೈತಿ, ನೀವು ಕೂಡ ಮನೆಗೆ ಹೋಗಿ ಅವ್ರು ಯಾರು ಸ್ಟೂಡೆಂಟ್ ಇರ್ತಾರಲ್ಲ ಅವ್ರ ಮನೆಗೆ ಹೋಗಿ ಟ್ಯೂಷನ್ ಹೇಳ್ತೀರಿ ಅಂತೀರಿ ಸರ್. ಇದ್ರ ಬಗ್ಗೆ ನಮಗೂ ಕೆಲವೊಂದು ಸಲ ಹೇಳ್ಯಾರ, ನಮಗೂ ಬರೋಕ್ಕಾಗಲ್ಲ ಅಂತ ನಾನು, ಆರಾಮಿಲ್ಲ ಅಂತ ನಾನು ಅಂದ್ರೂ ಮನೆಗೆ ಬಂದು ಹೇಳ್ಯಾರ ಸರ್. ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಅವರ ಅವ್ರ ಆಸಕ್ತಿ ಇತ್ತಂದ್ರೆ ನಾವು ಮನೆಗೆ ಬಂದು ಕೂಡ ಹೇಳ್ತೀನಿ ಅವರಿಗೆ. ಅವ್ರಿಗೆ ಆಸಕ್ತಿ ಬೇಕು ಅದ್ರದ್ದು. ಇಲ್ಲ ಬಾ, ಇಲ್ಲ ನಮ್ಗೆ ಮನೆಗೆ ಬರೋಕೆ ಆಗೋದಿಲ್ಲ, ಮನೆ ದೂರ ಅದಾವು, ಇಲ್ಲ ಆಗೋದಿಲ್ಲ, ಕಾಂಟ್ಯಾಕ್ಟ್ ಮಾಡೋಕೆ ಆಗೋದಿಲ್ಲ, ಮನೆ ದೂರ ಅದಾವು ಅಂತಂದ್ರೆ ಭೀ ನಾ ಅದ್ರದ್ದು ಕೂಡ ವ್ಯವಸ್ಥೆ ಮಾಡಿಕೊಂಡು ಮನೆಗೆ ಹೋಗಿ ಹೇಳಿ ಅಲ್ಲೇ ಅಲ್ಲೇ ಹಾಂ ಅದ್ರದ್ದು ಅಪಾರ್ಚುನಿಟಿ ನಾ ಕಳ್ಕೊಳಂಗಿಲ್ಲ.
ಅದ್ರ ಒಂದು ಅಪಾರ್ಚುನಿಟಿ ಅದು ಒಂದು ಅವೈಲೇಬಲ್ ಐತಿ ಸರ್ ಅವ್ರ ಕಡೆ.
ಅಲ್ಲಿ ಮನೆಗೆ ಬಂದು ಹೇಳಿ ಅವ್ರನ್ನ ಸುಧಾರಣೆ ಮಾಡ್ತೀನಿ ಟ್ಯೂಷನ್ದು. ಅಷ್ಟೇ ಕೇಳಕ್ಕೆ ಇಷ್ಟಪಡ್ತೀನಿ ನಾನು.
ಹಲೋ ಫ್ರೆಂಡ್ಸ್, ನೋಡ್ರಿ ಇಲ್ಲಿವರೆಗೆ ಇಂಟರ್ವ್ಯೂ ಮಾಡಿದ ಬ್ಲಾಗ್ ನಿಮಗೆ ಹೆಂಗೆ ಅನಿಸ್ತು ಅಂತೇಳಿ ಪ್ಲೀಸ್ ಲೈಕ್ ಮಾಡಿರಿ. ಈ ಒಂದು ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ. ಮತ್ತು ಈ ಒಂದು ಟ್ಯೂಷನ್ ಬಗ್ಗೆ ಏನಾದರೂ ಡೌಟ್ ಇತ್ತಂದಪ್ಪ ಅಂದ್ರೆ, ಅಡ್ರೆಸ್ಸಿನ ಡೌಟ್ ಆಗಲಿ, ಏನಾದರೂ ಹೇಳೋದು ಇದ್ರೊಳಗೆ ಡೌಟ್ ಇರಲಿ, ಏನೇ ಡೌಟ್ ಇದ್ರು ಪ್ಲೀಸ್ ಕಮೆಂಟ್ ಮಾಡಿರಿ. ಈ ಒಂದು ವಿಡಿಯೋನ ಏನೈತಿ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಒಳಗೆ ಶೇರ್ ಮಾಡ್ಕೊರಿ. ಮತ್ತು ಕೊನೆಯದಾಗಿ ಯಾರು ಇನ್ನೂವರೆಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ನಮಸ್ಕಾರ.